ಹೆಂಗ್ ಕೊಡ್ತದೆ?
ಕೊತ್ತ ನೋಡ್ರಿ ಈಗ.
ಅಬ್ಬಬ್ಬ,
ಹಂಗೆ ರೀ.
ಈಗ ಎರೆಹುಳಲ್ಲಿ ಬಂತಲ್ಲ, ಇಲ್ಲೈತೆ ನೋಡಿ, ಇಲ್ಲೈತೆ ನೋಡ್ರಿ ಸಣ್ಣ ಎರೆಹುಳ.
ಹಾಂ, ಇಲ್ಲ ನೋಡ್ರಿ, ಇರೋ
ಹ್ಞೂ,
ಈ ಥರ ಇರ್ತಾವ.
ಹಿಂಗೆ ಇಲ್ಲೈತೆ ನೋಡಿ ಎರೆಹುಳ.
ಅದೇನೆ.
ಹ್ಞೂ
ಮಲ್ಚಿಂಗ್ ಮಾಡೋದು ಜೀವಾಮೃತ.
ಜೀವಾಮೃತ ಕೊಡೋದು, ಅದು ಬಿಟ್ರೆ ಏನು ಮಾಡೋದಿಲ್ಲ ನಾವು.
ಜೀವಾಮೃತ ಎಷ್ಟು ದಿನಕ್ಕೆ ಒಂದ್ಸರಿ ಕೊಡ್ತೀರಾ?
ಏನು ತಿಂಗಳ 15 20 ದಿನ ಏಕಟ್ ಬಿಡ್ತೇವೆ. ಇದಕ್ಕೆ ನೀರು ಒಂದು ಕಡಿಮೆ ಆಗ್ಬಿಡೋದು ಸರ್.
ಹ್ಞೂ
ನೀರು ಯಾವಾಗಲೂ ಈ ಗಿಡ ಹಿಂಗೆ ಸರ್, ನೀರು ಬಂದಾಗ ಬಂದಾಗ ಸರ್ವ ಬಂದ್ಬಿಡ್ತಾರೆ ಡ್ರಿಪ್. ಸಣ್ಣ ಇರ್ಲಿಕ್ಕೆ ಅಲ್ಲೇ ಗಿಡ ಬಲೆ ಬಿಡುದ್ರಿ.
ಹ್ಞೂ ಹ್ಞೂ ಸಣ್ಣದಿದ್ದಾಗ ಅಷ್ಟೇ ಹಾಕ್ಬೇಕು, ತೆಗೆದು ಬಿಡೋದು.
ಸಣ್ಣದಿದ್ದಾಗ ಗಿಡ ಹಾಂ ಭಾಳ ಸಣ್ಣ ಇರ್ತದೆ ತೆಗೆದು ಬಿಡಿದ್ರು.
ಸಣ್ಣದ ಚೆನ್ನಾಗಿರೋದು ಬಿಟ್ಟೋದು.
ಹಾಂ,
ಹ್ಞೂ, ಗೊತ್ತಾಯ್ತು.
ಇಲ್ಲಿಗೆ ಆ ಥರ ಹಾರ ಕೊಡ್ಬೇಕಾಗತ್ತೆ ಬಡ್ಯಾ. ನಾವು ಬಡ್ಡೆ 3 ದಿವಸ ಹಿಡಿದೇವ ಅಂದ್ರೆ
ಹ್ಞೂ
ಹಾಂ, ಅವೆಲ್ಲ ಸುಮ್ಮನೆ, ಅವೆಲ್ಲ ಕಷ್ಟ.
ಹ್ಞೂ
ಹಾಂ ಆಗಲ್ರಿ ಅವು. ಆ ಥರ ಹಾರ ಎಲ್ಲಿ ಕೊಡೋದಾಗತ್ತೆ ರೀ ಇವಕ್ಕೆ? ಇದು ನೋಡಿ ಸರ್, ಎಲ್ಲ ಬಡ್ಡೆ ಇದೆಲ್ಲ ಇತ್ತು ಥರ ಹಾಕಿದೆ ರೀ.
ಹ್ಞೂ,
ನೋಡ್ರಿ, ಬರೇ ಇದು ತಿಪ್ಪ ಕೇಡ್ಸಂಗ ಆಗ್ತದ ಹಂಗೆ ರೀ.
ತಿಪ್ಪೆ ತಿಪ್ಪಿದು
ಹಾಂ, ತಿಪ್ಪಿ ನೋಡ್ರಿ ಇದು ಹಂಗೆ ರೀ. ಬರೇ ಗೊಬ್ಬರನೇ ಅದ್ರಲ್ಲ,
ಹ್ಞೂ
ಏನು ಮಾಡಿ ಒಟ್ಟು ಹೊರಗೋದಾಗ್ಯದಲ್ರಿ. ಹೆಂಗ್ರಿ ಗೊಬ್ಬರ ವಾಸನೆ. ನಾ ತಿಪ್ಪೆ ಗೊಬ್ಬರ ಹಾಕಿಲ್ಲ ಸರ್, ಅದಕ್ಕೆ ತಾನೇ ಕೊಡ್ತಿದ್ರಿ ಇಲ್ಲೇ ಅದು.
ಭಾರಿ ಮಳೆ ಬಂದಾಗ ಕೊಳತು ಬಿಡ್ತದೆ.
ಹಾಂ, ನೋಡ್ರಿ ಬೇರೆ ನೋಡ್ರಿ, ಮ್ಯಾಗೆ ನೋಡ್ರಿ ಎಲ್ಲ ನೋಡ್ರಿ ನೋಡ್ರಿ ಎಲ್ಲ ಬೇರೆ ಮುಂದೆ ಬೇರೆ ಎಲ್ಲ ಮ್ಯಾಗೆ ಅದ ಸರ್ ನೋಡ್ರಿ.
ಹ್ಞೂ ಹ್ಞೂ
ಹಸಿ ಇದ್ದಲ್ಲಿ ಕೇರ್ಬೇಕ್ರಿ, ನೀರು ಭಾಳ ಚಲೋ ಇರ್ತಾರಲ್ಲಿ, ನೀರು ಬಿದ್ದಿರ್ತಾವಲ್ಲ.
ನಾವು ನೋಡಿದ್ವಲ್ಲ ಬಾಳೆ ಸ್ವಲ್ಪ ತೆಗೆದ್ರೆ ಹೆಂಗಿರ್ತದೆ ಸೀತಾಫಲ.
ಹ್ಞೂ ಹ್ಞೂ
ಹಾಂ, ಒಂದ್ ಎಕರೆಗೆ ಮಿನಿಮಮ್ ಒಂದು 1.5 ಲಕ್ಷ ರೂಪಾಯಿ ಅಂತ ಮಿನಿಮಮ್ ಆಗ ಸರ್. 10 ರೂಪಾಯಿ ಕಿಲೋ, 20 ರೂಪಾಯಿ ಕಿಲೋ ಮಾರಿದ್ರು ನಾವು.
ಹ್ಞೂ, ಒಂದು 10 ಗಿಡ ಹಾಕ್ಬೇಕು ಪುಟ ಅಟ್ಟಿಗೆಯ.
ಹ್ಞೂ.
ಇಲ್ಲಿ ನೋಡಿ ಸರ್, ಹೆಂಗಿದೆ ಸೆಟ್ಟಿಂಗ್ ನೋಡ್ರಿ, ನಿಕಟಾಗೆ ನೋಡ್ರಿ.
ಹಾಂ,
ಸೆಟ್ಟಿಂಗ್ ಪ್ರಾಬ್ಲಮ್ ಇಲ್ಲ ಸರ್. ಈಗ
ಕುಡಿ ಚೂಟಿದ್ರಲ್ಲ.
ಹಾಂ, ಇದ್ರ ನೋಡಿ ಹೆಂಗ್ ಹಿಡ್ದವ.
ಕುಡಿ ಸೆಟ್ಟಿಂಗ್ ಆದ್ರೆ ಈ ಥರ ಏನೋ ಈ ಮಾಡಿ ಮಾತು ಹಂಗೆ ಸೆಟ್ಟಿಂಗ್ ಆಗತ್ತ ಸರ್.
ಹ್ಞೂ
ಈಗ ಇಲ್ಲಿ ನೋಡಿ, ಇದನ್ನೂ ಆಗಿದೆ, ಇದನ್ನೂ ಆಗಿದೆ.
ಹ್ಞೂ.
ಹೌದ್ರಿ?
ಹಾಂ, ಕೈ ಹಚ್ಚಿ ಉದುರ್ತಾರೆ,
ಹಾಂ ಹಾಂ,
ಕೈ ಹಚ್ಚಂಗಿಲ್ಲ ಕೊಟ್ಟೆ.
ಅದೇ ಅದೇ.
ಈ ಗಿಡದ ಮಿನಿಮಮ್ ಎಲ್ಲದ 50-60 ಕಾಯಿ ಸೆಟ್ಟಿಂಗ್ ಸರ್. ಈಗ ನೀರಿಲ್ಲ ಸರ್ ನಮಗೆ, ನೀರಿಲ್ಲ, ಎಂತ ಮಾಡ್ಬೇಕಾಗತ್ತೆ ರೀ.
ಸೀತಾಫಲ ಎಷ್ಟೊಂದು ಸಸಿ ಅಂದ್ರೆ
40 ರೂಪಾಯಿ.
ಇದೇ ನೀವು ಹಾಕಿರೋದು ಇದೇ
ಹಾಂ, ಇದು ನಮ್ಮಲ್ಲಿ ನಾನೇ ಗ್ರಾಫ್ಟಿಂಗ್, ನನ್ನ ಸ್ವಂತ ನಾನೇ ಕಟ್ಟೀನಿ ರೀ.
ನೀವೇ ಕಟ್ಟಿರಿ ಇದ್ರಾಗಯ್ಯ?
ಹಾಂ ರೀ, ಹಾಂ, ಸ್ವಂತ ಗ್ರಾಫ್ಟಿಂಗ್ ನಾನೇ ಕಟ್ಟೀನಿ ಸರ್.
ಹೌದು. ಇದು ಎಳೆ ಗಿಡದಾಗ ಏನೋ ಕಟ್ಬೋದಾ?
ಏ ಇದಕ್ಕೆ ಬರಲ್ರಿ, ಈ ಬುಟ್ಟಿ ಕಟ್ಟಿ ಬರತ್ತೆ ಸರ್.
ಹ್ಞೂ,
ಗ್ರಾಫ್ಟಿಂಗ್ ಮಾಡೋದ್ರಿ, ಕಡ್ಡಿ ಕಟ್ ಮಾಡಿ ಹಾಕೋದು.
ಹಾಂ, ಕಡ್ಡಿ ಕಟ್ಟಿ ಇದೇ ಮಾಡಿರೋದಾ?
ಹಾಂ ರೀ,
ಹ್ಞೂ ಹ್ಞೂ ಹ್ಞೂ.
ಎಷ್ಟಿಲ್ಲ, 4 ಇಂಚಿಗೆ ಒಂದೊಂದು ಹೊಡಿತಿರ್ಬೇಕಷ್ಟೇ,
ಈ ಸರ್ ಇದಕ್ಕೆ ಏನಿಲ್ಲ ನೋಡ್ರಿ, ಇದೇನು ಇಲ್ಲಿ ಐತಲ್ರಿ, ಕುಡಿ ಬಿಡ್ಬೇಕು. ಇದಕ್ಕೆ ಹೂ ಬಿಡೋಂಗ ಕುಡಿ ಬಿಡ್ಬೇಕು ಒಟ್ಟು.
ಹೂವು ಬಿಡ್ದಂಗೆ.
ಹೂ ಬಿಡ್ತಲ್ರಿ, ಅವಾಗ ಕುಡಿ ಬಿಡ್ಬೇಕು ಸರ್ 3 ಸುತ್ತ. ಅದು ಒಂದೇ ಇಂಪಾರ್ಟೆಂಟ್ ಇದ್ರಾಗ.
ಈಗ ಈಗ ಹೂ ಬಿಡ್ತಾ ಇದ್ದಿದ್ದು.
ಹಾಂ, ಹೂ ಬಿಡ್ತದೆ ಮುಂದೆ ಒಟ್ಟು ಕುಡಿ, ಬಟ್ ಬೆಳೆಸೋದಿಲ್ಲ, ಮಾಡಿ ಮಾಡಿ ಮಾಡೋದು.
ಹಾ, ಎಲ್ಲ ಎಲ್ಲ ನೋಡಿ ಮಾಡ್ಬೇಕು ಕಂಪಲ್ಸರಿ.
ಹಾಂ ಹಾಂ, ಇದು ಹೈಟ್ ಕಡಿಮೆ ಮಾಡ್ಕೊಳ್ಳೋದು.
ಇಲ್ಲೈತಲ್ಲ ಇದು.
ನೀವು ಬೆಳ್ಸೋ ಮುಂದೆ ಏನು ಮಾಡಿದ್ರಿ, ನಿಮ್ಗೆ ತೋರಿಸ್ತೀನಿ ಬರ್ಲಿ, ಇಲ್ಲ ನಾ ಯಾವ ಥರ ಬೆಳೆಸ್ಬೇಕು ಅಂತ ಹೇಳ್ತೀನಿ. ನಾವು ಫಸ್ಟ್ ಟೈಮ್ ಮಾಡಿದಾಗ ನಮಗೆ ಯಾವ ಮಾಡ್ಕೊಂಡು ಗೊತ್ತಾಗಿಲ್ಲ ರೀ, ಹಿಂದೆಡೆ ಹ್ಯಾಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಿಲ್ಲ.
ಈಗ
ಹಾಂ ರೀ, ಈಗ ಈ ಥರ ಮಾಡ್ಕೋಬೇಕು ರೀ. ತಾಯಿ ಈಗ ಎಷ್ಟು ಹೇಳ್ತಿಲ್ಲ, ಬಟ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ಇಲ್ಲಿ ನೋಡ್ರಿ, ಈ ಥರ ತಳ ಇಟ್ಟು ಬೇಗ ಗಿಡ ಇಟ್ಟೆ ಇಟ್ಟೆ ಆಗ್ಬಿಡ್ತಾರೆ ಇದು. ನಾಳೆ ಭಾಳ ಎತ್ತರ ಹೋಗಂಗಿಲ್ಲ,
ಆ ಕೈಗೆ ಸಿಗುತ್ತೆ ಅವಾಗ. ಹಾ,
ಇವು ಇಲ್ಲೇ ಹೂವಾಗಿದೆ ಅಂದ್ರೆ ಇದು ಗಿಡ ನಾಟಿ ಮಾಡಿದ್ಮೇಲೆ ಕುಡಿ ಸೂಟ್ ಬಿಡ್ಬೇಕು.
ಇಲ್ಲೇ ಇಟ್ಟೆ ಮಾಡ್ಕೊ. ಹ್ಞೂ, ಇದಕ್ಕೂ ಹೋಗಿದ್ರಿ. ಹಾಂ,
ಇವ್ರು ಏನ್ ಹೇಳ್ತಾರೆ ಗೊತ್ತಾ, ಗಿಡ ಇಷ್ಟೇ ಅಡ್ಡಾರ ಇರಲಿ ಸಾಕು.
ಭಾಳ ಹೈಟ್ ಮಾಡ್ಕೋದಿಲ್ರಿ ಗಿಡ, ಒಟ್ಟ ತಳ ಬಾಟ ಮಾಡ್ಕೋತ ಹಂಗೆ ತಗೆ ಆಗಲ್ ಮಾಡೋದು.
ಹಾ. ಹ್ಮ್
ಕೆಳಗಿಂದನೇ ಕಟ್ ಮಾಡ್ಕೊಂತ ಬರ್ಬೇಕು.
ಹಾಂ,
ಹ್ಮ್
ನೀವು ಬಿಟ್ಬಿಟ್ಟಿದ್ರೆ ಜಾಸ್ತಿ ಬೆಳೆದಾವ.
ನಾವು ಬಿಟ್ಟು ನಾವು ಫಸ್ಟಿಗೆ ನಮ್ಗೆ ಸುಟ್ಟಿದ್ದಾರೆ, ಸುಟ್ಟಿದೆ ಇಲ್ಲಿ ಒಂದು ಸುಟ್ಟಿದೆ ರೀ, ಇಲ್ಲಿ ಒಂದು ಸುಟ್ಟಿದೆ ರೀ, ಇಲ್ಲೊಂದು ಒಟ್ಟು ಕುಡಿ ಬಿಡೋದಲ್ರಿ.
ಒಟ್ಟು ಎಲ್ಲೂ ಕುಡಿ ಬಿಡಂಗಿಲ್ಲ.
ಕಾಯಿ ಸೆಟ್ಟಿಂಗ್ ಆಗುತ್ತಾಗ, ಕಾಯಿ ಸೆಟ್ಟಿಂಗ್ ಆದ್ಮೇಲೆ ಎಟ್ಟು ಬೇಕಾಟ್ ಬೆಳಿಲ್ಲ ಅದು.
ಸೆಟ್ಟಿಂಗ್ ಆಗ್ಬೇಕು ಅಂದ್ರೆ ಕುಡಿ ತೆಗಿಬೇಕು.
ಹ್ಮ್.
ಇಲ್ಲಿ ಹೂವು ಬಿಟ್ಟದೆ, ಕುಡಿ ಚೂಟ್ಬೇಕಿದು, ಇದು ಚೂಟ್ಬೇಕಿದ್ನ.
ಈಗ ಇಲ್ಲೊಂದು ಸುಟ್ಟಿದೆ ರೀ ಈಗ. ಹಾಂ, ಈಗ 3 ಸಲ ಸುಟ್ಟಿದೆ ಸರ್.
ಅಲ್ಲಲ್ಲೇ ಚೂಟಿದಾರ ಒಂದ್ಸರಿ.
ಈಗ ಈಗ ಒಮ್ಮೆ ಇಲ್ಲಿ ಸುಟ್ಟಿದೆ ರೀ, ಇಲ್ಲಿ
ಹಾ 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 ಹಾ. ಹ್ಮ್
ಎಷ್ಟು ಲೇಬರ್ ಬೇಕಾಗುತ್ತೆ ಇದಕ್ಕೆ?
ಒಂದು ಸುಟ್ಟಿದೆ.
ಮ್ಯಾಲೆಲ್ಲ ಹೆಂಗ್ ಚೂಟ್ತೀರ ಮತ್ತೀಗ?
ಟೇಬಲ್ ಅವ ರೀ, ಇದು ಕೆಬ್ಬನ್ ಟೇಬಲ್ ಇರ್ತೈತಿ.
ಮ್ಯಾಲೆ ತಲೆ ಮೇಲೆ.
ಇವೆಲ್ಲ ಹಿಂಗೆ ಕೆಲ್ಸದ್ರಿ, ಏನಾಗಲ್ಲ ಅಲ್ಲಿ ಬೆಳಿಬೋದು.
ಹಾ ಹಾ, ಎಲ್ಲ ಕಲ್ಲಂಗಡಿ, ಕರ್ಬೂಜ.
ಹಾಂ, ಬೇಕಾದಂಗೆ
ಇದೆಷ್ಟಂದ್ರೆ 16 ಬೈ
ನೀವು 12 10 ಮಾಡೋದು ನಡೀತದೆ ಸರ್. ಇದು 14 10 ಮಾಡೋದು ನಡೀತದೆ ರೀ.
12 ವರ್ಷ 14 ವರ್ಷ ಗಿಡದಿಂದ ಗಿಡಕ್ಕೆ 10.
10 ಸಾಲಿ ಸಾಲಿ 12 ಮಾಡೋದು ಬರ್ತಾರೆ, 14 ಮಾಡೋದು ಬರ್ತದೆ ಸರ್.
ಹಾ ಹಾ,
ಮೇಂಟೆನ್ಸ್ ಭಾಳ ಕಡಿಮೆ ಸರ್ ಇದ್ರದ್ದು.
ನೀವು 3.25 ಲಕ್ಷ 3.5 ಲಕ್ಷ ತೆಗೆದಿನಿ ಅಂತೀವಿ. ಇದು ಕಾಯಲ್ಲಿ ಬಿಡ್ತದೆ, ಇಲ್ಲಿ ಈ ಭಾಗದಾಗ ಬಿಡೋದು.
ಹಾಂ, ಇಲ್ಲ ಹಾಂ ಬರ್ತದೆ. ಹಾಂ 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 ರೀ, ಸತಿ ಆಗಿದೆ ಸರ್.
ಓ, ಹಿಂಗೆ ಬುಡದಾಗ ಬಿಡ್ತದೆ.
ಇಲ್ಲ ಅಲ್ಲ, ಯಾವಾಗಿಲ್ಲ
ನೋಡಿದೆ ನಾನು ಅಲ್ಲಿ.
ಹ್ಮ್.
ಈಗ ಎಲ್ಲ ಹುಡುಕಿ ಹುಡುಕಿ ಕುಡಿ ಚುಟ್ಬೇಕಲ್ಲ ಇದು.
ಹಾಂ ರೀ, ಈಗ ಮತ್ತೆ ಸರ್
ಅದೆಷ್ಟು ದಿನ ಆಗ್ತದೆ? ಲೇಬರ್ ಜಾಸ್ತಿ ಆಗ್ತದ?
ಏನು ಅದು ಒಂದೇ, ಅದಕ್ಕೆ ಒಂದು ಕಷ್ಟ ಒಂದೇ ರೀ. ಪ್ರೋನಿಂಗ್ ಮಾಡೋದೊಂದು, ಮ್ಯಾಚ್ ಕುಡಿಸಿಬಿಡ್ತು, ಎರಡೇ ಪ್ರಾಬ್ಲಮ್ ಇದಕ್ಕೆ, ಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ.
ಯಾವ ಟೈಮ್ನ ಪ್ರೂನಿಂಗ್ ಮಾಡ್ತೀರಿ ನೀವು?
ನೀವು ಮೇದಾಗ ರೀ ಹುಳಿ ಮಜ್ಜಿಗೆ ಹೊಡೋದು ಕಡಿಮೆ ಅದ ಸರ್.
ಹುಳಿ ಮಜ್ಜಿಗೆ ಹೊಡೆದ್ರೆ ಲೀಫ್ ಮೇಲೆ ಕಮ್ಮಿ ಆಗ್ತದ?
ಹುಳಿ ಮಜ್ಜಿಗೆ ಹೊಡೋದು ಹಾಂ ಕಡಿಮೆ. ಹಾಂ, ನಿಲ್ಬೇಕು ಮೇಲ್ಮ್ಯಾಗ 5-6 ದಿನ ಹಿಡಿದ್ರಿ ಹುಳಿ ಆಗುತ್ತೆ, ಹುಳಿ ಆಗ್ಬೇಕ್ರಿ ಅವು.
ಎಷ್ಟು 2-3 ದಿನದ ಮಜ್ಜಿಗೆ? ಮಜ್ಜಿಗೆ 5-6 ದಿನ ಮಜ್ಜಿಗೆ ಇಡೋದು.
ಹಾಂ,
ಮಜ್ಜಿಗೆ ಎಷ್ಟು 1 ಲೀಟರ್ ನೀರಿಗೆ ಎಷ್ಟು ಹಾಕೋಬೇಕು?
ಒಂದು ಬ್ಯಾರಲ್ ನೀರಿಗೆ 10 ಲೀಟ್ರ್ ಹಾಕ್ತಾರೆ ನಾವು.
ಒಂದು ಬ್ಯಾರಲ್ ನೀರಿಗೆ 10 ಲೀಟ್ರು.
ಹಾಂ, ಒಟ್ಟು ಹುಳಿ ಇರ್ಬೇಕ್ರಿ, ಒಟ್ಟು ವಾಸನೆ ಇರ್ಬೇಕು.
ಮಜ್ಜಿಗೆ ಹುಳಿ ಇರ್ಬೇಕು ಒಟ್ಟು.
ಸೊ 100 ಲೀಟ್ರಿಗೆ 5 ಲೀಟ್ರು.
ಹಾಂ ಹಾಂ, 100 ಲೀಟ್ರ್ ಎಲ್ಲಿ?
5 ಲೀಟ್ರ್ ಅಂದರೆ 5 ml, 5 ml per litre.
ಹಾಂ ಹಾಂ ಹಾಂ, ಇದು ಲೀಟ್ರಿಗೆ
ಹಾಂ, ಸರಿ
ಇವು ನೀವು ಸದ್ರಿ ನಮ್ಮ ನಾರ್ಮಲ್ ಮೇಂಟೆನೆನ್ಸ್.
ಆಗುತ್ತೆ ಕಾಯಿ. ನಾರ್ಮಲ್ ಮೇಂಟೆನೆನ್ಸ್, ನಾರ್ಮಲ್ ಮೇಂಟೆನೆನ್ಸ್
ನಿಮ್ಮ ಮಿನಿಮಮ್ ಅಂದ್ರೆ 5ರಿಂದ 6 ವರ್ಷ ಕಾಯೋದು ಸರ್. 5 ವರ್ಷ 6 ವರ್ಷ ಗಿಡ ಆದ್ರೆ ನಿಮ್ಮ ಮಿನಿಮಮ್ ಇಲ್ಲ 4ರಿಂದ 5 ಸಾವಿರ ಕಾಯಿ ಸಿಗುತ್ತೆ ಸರ್ ವರ್ಷಿಗೆ.
5 ವರ್ಷ ಗಿಡ. ಹಾಂ, ಗಿಡಕ್ಕೆ ಪಕ್ಕ.
ಹಾಂ ರೀ, ಪಕ್ಕ ಸಿಗ್ತದೆ.
ಏನಾಗ್ಬಿಡ್ತದೆ, ಎಲ್ಲ ಗುಂತಿ ಆಗಿಬಿಡ್ತಲ್ರಿ, ಒಮ್ಮೆ ಇಲೆ ಇಳಿಸ್ಬಿಡೋದ್ರಿ.
ಜಾಸ್ತಿ ಆದ್ರೆ?
ಹಾ, ಜಾಸ್ತಿ ಆದ್ರೆ ಹಾ ಇಳಿಸ್ಬಿಡೋದು.
ಇಳಿಸ್ಬಿಡೋದು. ಹಾಂ ಹಾಂ
ಮತ್ತೆ ಇನ್ನೆಲ್ಲ ಹೊಸ ಹೊಸ ಬ್ರಾಂಚ್ ಬರ್ತದೆ ಸರ್ ಎಲ್ಲ.
ಹಾಂ ಹಾಂ ಹಾಂ.